ಭವಿಷ್ಯದ ಇನ್ನೊಂದು ಹೆಸರೇ ಸಂಘರ್ಷ ಮನಸ್ಸಿನಲ್ಲಿ ಒಂದು ಆಸೆ ಮೂಡಿ ಅದು ಪರಿಪೂರ್ಣವಾಗದಿದ್ದರೆ ಮನಸ್ಸು ಭವಿಷ್ಯದ ಯೋಚನೆಯನ್ನು ಮಾಡುತ್ತದೆ ಭವಿಷ್ಯದಲ್ಲಿ ಆಸೆ ಪೂರ್ಣವಾಗುವುದು ಎಂಬ ಕಲ್ಪನೆ ಮಾಡಿಕೊಳ್ಳುತ್ತಿರುತ್ತದೆ ಆದರೆ ಜೀವನ ಜೀವನ ಭವಿಷ್ಯದಲ್ಲಿಯೂ ಇಲ್ಲ ಭೂತದಲ್ಲಿಯೂ ಇಲ್ಲ ಜೀವನವೆಂದರೆ ಈ ಕ್ಷಣ ಮಾತ್ರ ಅರ್ಥಾತ್ ಈ ಕ್ಷಣದ ಅನುಭವವೇ ಜೀವನದ ಅನುಭವ ನಮಗೆ ಇದು ಗೊತ್ತಿದ್ದರೂ ಕೂಡ ಇಷ್ಟು ಸಣ್ಣ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲ ನಾವು ಕಳೆದು ಹೋದ ಸಮಯದ ನೆನಪಿನ ರಾಶಿ ಹಾಕಿಕೊಂಡು ಕುಳಿತುಕೊಂಡಿರುತ್ತೇವೆ ಮುಂಬರುವ ಸಮಯಕ್ಕಾಗಿ ಯೋಜನೆಗಳನ್ನು ಹಾಕುತ್ತಿರುತ್ತೇವೆ ಆದರೆ ಜೀವನ ಜೀವನ ಕಳೆದು ಹೋಗಿರುತ್ತದೆ ಒಂದು ಸತ್ಯವನ್ನು ನಾವು ಮನಸ್ಸಿಗೆ ತೆಗೆದುಕೊಳ್ಳುವುದು ಉಚಿತ ನಾವು ಭವಿಷ್ಯವನ್ನು ನೋಡಲು ಆಗುವುದಿಲ್ಲ ಭವಿಷ್ಯವನ್ನು ನಿರ್ಮಿಸಲು ಆಗುವುದಿಲ್ಲ ನಾವು ಕೇವಲ ಧೈರ್ಯ ಹಾಗೂ ಸಾಹಸದೊಂದಿಗೆ ವಿಷಯವನ್ನು ಆಲಿಂಗಿಸಬಹುದು ಭವಿಷ್ಯವನ್ನು ಸ್ವಾಗತಿಸಬಹುದು ಹಾಗಾದಲ್ಲಿ ಜೀವನದ ಪ್ರತಿಕ್ಷಣವು ಜೀವನದಿಂದ ತುಂಬಿಕೊಳ್ಳುವುದಿಲ್ಲವೇ ನೀವೇ ಯೋಚನೆ ಮಾಡಿ ನೋಡಿ